ಇತ್ತ ಆಗ ತಾನೇ ಆರಾಧ್ಯಗೆ ಎಚ್ಚರವಾಗಿತ್ತು. ತಾನು ಯಾವುದೋ ಹೋಮ್ ಸ್ಟೇಯಲ್ಲಿ ಇರುವುದನ್ನು ಕಂಡು ಬಹುಶಃ ನಮ್ಮ ಹೋಮ್ ಸ್ಟೇನೇ ಇರಬೇಕು ಎಂದುಕೊಂಡು ಸುತ್ತಲೂ ಕಣ್ಣಾಡಿಸಿದವಳಿಗೆ ಕಂಡಿದ್ದರು ನಾಲ್ಕೈದು ದಾಂಡಿಗರು. ಆಗಲೇ ಅವಳಿಗೆ ನೆನಪಾಗಿತ್ತು ಯಾರೋ ತನ್ನನ್ನು ಪ್ರಜ್ಞೆ ತಪ್ಪಿಸಿ ಕರೆದುಕೊಂಡು ಬಂದಿದ್ದು. ಒಳಗೊಳಗೆ ಭಯವಾದರೂ ಅದನ್ನು ತೋರಿಸಿಕೊಳ್ಳದೆ, ಯಾರೋ ನೀವು, ನಾನೀಗ ಇಲ್ಲಿಗೆ ಬಂದೆ ಎಂದವಳು ಮತ್ತೆ ಮಾತು ಮುಂದುವರಿಸಿ, ನಾನು ಈಗಲೇ ನಮ್ಮ ಹೋಮ್ ಸ್ಟೇಗೆ ಹೋಗಬೇಕು, ಎಲ್ಲರೂ ನನಗಾಗಿ ಹುಡುಕುತ್ತಿರುತ್ತಾರೆ ಎಂದು ಹಾಸಿಗೆಯಿಂದ ಇಳಿದು ಎರಡು ಹೆಜ್ಜೆ ಮುಂದೆ ಇಟ್ಟಳು. ಆ ಐದು ಜನರು ಅವಳ ಸುತ್ತಲೂ ಬಂದು ನಿಂತಿದ್ದರು. ಅವರನ್ನು ಕಂಡು ಭಯವಾದರೂ ತೋರಿಸಿಕೊಳ್ಳದೆ ಎದುರಿಗಿದ್ದ ಒಬ್ಬನನ್ನು ತಳ್ಳಿ ಬಾಗಿಲ ಕಡೆ ಓಡಿದಳು. ಆದರೆ ಅಷ್ಟರಲ್ಲಾಗಲೇ ಪಕ್ಕದಲ್ಲಿದ್ದ ಮತ್ತೊಬ್ಬ ಅವಳ ಕೈ ಹಿಡಿದು ಹಿಂದೆ ನಡೆದವನು ಕಪಾಳಕ್ಕೆ ಬಾರಿಸಿದ್ದ. ಅವನು ಹೊಡೆತ ಎಷ್ಟು ಬಲವಾಗಿತ್ತೆಂದರೆ ಅವಳ ಕೆನ್ನೆ ಮೇಲೆ ಅವನ ಬೆರಳಚ್ಚು ಬಿದ್ದರೆ ಅವಳ ತುಟಿ ಸೀಳಿ ರಕ್ತ ಚುಮ್ಮಿತು. ಮೊದಲೇ ಎರಡು ದಿನದಿಂದ ಸರಿಯಾಗಿ ಊಟ ನಿದ್ರೆ ಮಾಡದವಳು ಈಗ ಅವನ ಹೊಡೆತವನ್ನು ತಡೆದುಕೊಳ್ಳಲಾಗದೆ ಪ್ರಜ್ಞೆ ತಪ್ಪಿ ಬಿದ್ದು ಬಿಟ್ಟಿದ್ದಳು. ಅದನ್ನು ಕಂಡು ಗಾಬರಿಯಿಂದ ಅವಳ ಬಳಿ ಹೋದ ಆ ವ್ಯಕ್ತಿ ಅವಳ ಮೂಗಿನ ಮುಂದೆ ಕೈ ಹಿಡಿದು ಬದುಕಿದ್ದಾಳೋ ಇಲ್ಲವೋ ಎಂದು ಪರೀಕ್ಷಿಸಿದವನು ಅವಳಿನ್ನು ಉಸಿರಾಡುತ್ತಿರುವುದನ್ನು ಕಂಡು ನಿಟ್ಟುಸಿರೊಂದನ್ನು ಬಿಟ್ಟಿದ್ದ. ನಂತರ ಆದಿತ್ಯ ಕಡೆಗೆ ತಿರುಗಿದವನು, ಆದಿ, ಹೇಗೂ ಪ್ರಜ್ಞೆ ತಪ್ಪಿದ್ದಾಳೆ, ನಮ್ಮ ಕೆಲಸ ಮುಗಿಸಿ ಬಿಡೋಣ, ಇವಳು ಎದ್ದರೆ ತುಂಬ ನಕ್ರ ಮಾಡ್ತಾಳೆ ಅನ್ಸುತ್ತೆ ಎಂದಿದ್ದ. ಆದರೆ ಅಡ್ಡಡ್ಡ ತಲೆಯಾಡಿಸಿದ ಆದಿತ್ಯ, ನೋವೇ, ಅವಳಿಗೆ ಪ್ರಜ್ಞೆ ಬಂದ ಮೇಲೇನೆ ಮುಂದಿನ ಕೆಲಸ. ಇವಳು ಸಾಮಾನ್ಯವಾದ ಅಕ್ಕಿಯಲ್ಲ, ಆ ನನ್ನ ಶತ್ರು ಆರ್ಯನ ಲವ್ವರ್. ಇವಳಿಗೆ ಪ್ರಜ್ಞೆ ಬಂದ ಮೇಲೆ ಇವಳನ್ನು ಕಾಡಿಸಿ ಪೀಡಿಸಿ ಅನುಭವಿಸಬೇಕು. ಅದನ್ನು ವಿಡಿಯೋ ಮಾಡಿ ನನ್ನ ಶತ್ರು ಆರ್ಯನಿಗೆ ಕಳುಹಿಸಬೇಕು. ಇವಳ ಪರಿಸ್ಥಿತಿ ನೋಡಿ ಅವನು ಒಳಗೊಳಗೆ ಕೊರಗಿ ಕೊರಗಿ ಕುಸಿದು ಹೋಗಬೇಕು. ಹೇಗಿದ್ದರೂ ಅವನು ಇವಳನ್ನು ಅಷ್ಟು ಸುಲಭವಾಗಿ ಹುಡುಕಲು ಸಾಧ್ಯವಿಲ್ಲ. ಏಕೆಂದರೆ ನಾನು ಇಲ್ಲಿರುವ ವಿಷಯವೇ ಅವನಿಗೆ ತಿಳಿದಿಲ್ಲ. ಅವನು ಇವಳನ್ನು ಹುಡುಕಿ ಬರುವಷ್ಟರಲ್ಲಿ ಇವಳ ಮಾನ ಕಳೆದು ದುಬೈಗೆ ಸಾಗಿಸಬೇಕು. ಅವನು ಇಲ್ಲಿಗೆ ಬಂದಾಗ ನಾವು ಮಾಡಿರುವ ವಿಡಿಯೋ ಬಿಟ್ಟು ಮತ್ತೇನು ಸಿಗಬಾರದು ಅವನಿಗೆ. ನಮ್ಮನ್ನೆಲ್ಲ ಹುಡುಕಿ ಹುಡುಕಿ ಹುಚ್ಚನಂತೆ ಅಲೆಯಬೇಕು ಅವನು ಎಂದವನ ಕಣ್ಣಲ್ಲಿ ಆಕ್ರೋಶ ತುಂಬಿತ್ತು. ಆದರೆ ಇವಳನ್ನು ಕಿಡ್ನಾಪ್ ಮಾಡುವ ಭರದಲ್ಲಿ ತನ್ನ ಕೈಲಿದ್ದ ಬ್ರೇಸ್ಲೆಟ್ ಬಿದ್ದು ಹೋಗಿರುವ ಕಡೆ ಗಮನವಿರಲಿಲ್ಲ ಅವನಿಗೆ. ಸ್ವಲ್ಪ ಸಮಯದ ಬಳಿಕ ಎಚ್ಚರಗೊಂಡ ಆರಾಧ್ಯ ಅವರೆಲ್ಲ ಮೈ ಮರೆತು ಕುಡಿಯುತ್ತಾ ಕುಳಿತಿದ್ದನ್ನು ಕಂಡು ಅಲ್ಲಿಂದ ತಪ್ಪಿಸಿಕೊಳ್ಳಲು ಯೋಚಿಸಿದ್ದಳು. ಆ ಕ್ಷಣ ಅವನು ಹೊಡೆದಿದ್ದು ನೆನಪಾಗಿ ಭಯವಾದರೂ ತನ್ನ ಮಾನ ರಕ್ಷಣೆಯ ಮುಂದೆ ಆ ಏಟೆಲ್ಲ ತುಂಬ ಚಿಕ್ಕದಾಗಿ ಕಂಡಿತ್ತು. ಇನ್ನೇನು ಅವಳು ಬಾಗಿಲ ಬಳಿ ಹೋಗಿ ಬಾಗಿಲು ತೆಗೆಯಬೇಕೆನ್ನುವಷ್ಟರಲ್ಲಿ ಒಬ್ಬ ಅವಳನ್ನು ನೋಡಿಬಿಟ್ಟಿದ್ದ. ಅತ್ತ ಆರ್ಯ ಹಾಗೂ ಗ್ಯಾಂಗ್ ಅಲ್ಲಿನ ಕೆಲಸದವನ ಸಹಾಯದೊಂದಿಗೆ ಒಳ ಹೋಗಲು ಪ್ಲಾನ್ ಮಾಡಿದ್ದರು. ಅದರಂತೆ ಆ ಕೆಲಸದವನು ಬುಕ್ ಮಾಡಿಕೊಂಡು ಆದಿತ್ಯ ಹಾಗೂ ಅವನ ಫ್ರೆಂಡ್ಸ್ ಉಳಿದಿದ್ದ ಹೋಮ್ ಸ್ಟೇಗೆ ಬಂದಿದ್ದರು. ಆರಾಧ್ಯ ಅಲ್ಲಿ ಒಂದು ಗೋಡೆಗೆ ಹೊರಗೆ ಮುದುರಿ ಕುಳಿತಿದ್ದಳು. ಆದಿತ್ಯ ಅವಳ ಸನಿಹಕ್ಕೆ ಬರತೊಡಗಿದ್ದ. ಪ್ಲೀಸ್, ದಯವಿಟ್ಟು ನನ್ನ ಬಿಟ್ಟು ಬಿಡಿ, ನನಗೇನು ಮಾಡಬೇಡಿ ಎಂದು ಕೈ ಮುಗಿದು ಬೇಡಿಕೊಳ್ಳುತ್ತಿದ್ದಳು ಆರಾಧ್ಯ. ಅವಳ ಕಣ್ಣಿಂದ ಒಂದೇ ಸಮನೆ ಕಣ್ಣೀರು ಹರಿಯುತ್ತಿತ್ತು. ಭಯದಿಂದ ಅವಳ ಕೈಕಾಲುಗಳೆಲ್ಲ ತರತರನೆ ನಡುಗುತ್ತಿತ್ತು. ಕೊನೆ ಕೊನೆಗೆ ಕೂಗಬೇಕೆಂದರೂ ಗಂಟಲು ಕಟ್ಟಿ ಒಂದು ಶಬ್ದವೂ ಹೊರಬರದಂತಾಗಿತ್ತು. ಒಟ್ಟಿನಲ್ಲಿ ವ್ಯಾಘ್ರನ ಕೈಗೆ ಸಿಕ್ಕ ಹರಿಣಿಯಂತಾಗಿದ್ದಳು.
ಇತ್ತ ಮೊದಲ ಪ್ಲಾನ್ ಮಾಡಿದಂತೆ ಕೆಲಸದವನು ಹೋಗಿ ಅವರ ಹೋಮ್ ಸ್ಟೇ ಬಾಗಿಲು ಬಡಿದಿದ್ದ. ಒಳಗಿನಿಂದಲೇ ಯಾರದು, ಏನು ಬೇಕು ಎಂದು ಜೋರಾಗಿ ಕೇಳಿತು ಧ್ವನಿ. ಅದಕ್ಕವನು, ಸರ್ ನಿಮಗೊಂದು ಒಳ್ಳೆಯ ಆಫರ್ ಇದೆ. ಫಾರಿನ್ ಕ್ಯಾಚ್ ಆಫ್ ರೇಟ್ಗೆ ಸಿಗ್ತಾ ಇದೆ. ನೀವೀಗಲೇ ನನ್ನ ಜೊತೆ ಬಂದರೆ ತಗೋಬಹುದು, ತಡವಾದರೆ ಖಾಲಿಯಾಗುತ್ತೆ ಎಂದಿದ್ದ. ಅದನ್ನು ಕೇಳಿ ಎಲ್ಲರಿಗೂ ಖುಷಿಯಾಗಿತ್ತು. ಫಾರಿನ್ ಮಾಲ್ ಅದರಲ್ಲೂ ಹಾಫ್ ರೇಟ್ಗೆ ಸಿಗುತ್ತೆ ಅಂದರೆ ಬಿಡೋಕ್ಕಾಗುತ್ತಾ ಹೇಳಿ? ಕೊನೆಗೆ ಆದಿತ್ಯನ ವಿರೋಧದ ನಡುವೆಯೂ ಬಾಗಿಲು ತೆರೆದು ಬಿಟ್ಟಿದ್ದರು ಅವನ ಸ್ನೇಹಿತರು. ಆದಿತ್ಯ ಇನ್ನೂ ಆರಾಧ್ಯ ಸನಿಹವೇ ನಿಂತಿದ್ದ. ಅವರು ಬಾಗಿಲು ತೆಗೆದ ಕೂಡಲೇ ಒಳನುಗ್ಗಿ ಬಂದಿದ್ದರು ಆರ್ಯ ಹಾಗೂ ಅವನ ಸ್ನೇಹಿತರು. ಒಬ್ಬೊಬ್ಬರು ಒಬ್ಬೊಬ್ಬರನ್ನು ಹಿಡಿದು ಫೈಟ್ ಮಾಡತೊಡಗಿದ್ದರೆ ಆರ್ಯ ಆರಾಧ್ಯ ಇರುವ ಕಡೆ ಬಂದಿದ್ದ. ಆದಿತ್ಯಗೆ ಹೆದರಿ ಗುಬ್ಬಿಯಂತೆ ಮುದುರಿ ಕುಳಿತಿರುವ ಆರಾಧ್ಯಳನ್ನು ಕಂಡು ಸಂಕಟವಾಗಿತ್ತು ಅವನಿಗೆ. ತಕ್ಷಣವೇ ಆದಿತ್ಯನ ಮೇಲೆ ದಾಳಿ ಮಾಡಿದ. ಕ್ಷಣಾರ್ಧದಲ್ಲಿ ನಡೆದ ಘಟನೆಗೆ ಆದಿತ್ಯ ಹಾಗೂ ಅವನ ಸ್ನೇಹಿತರು ಬೆಚ್ಚಿ ಬಿದ್ದಿದ್ದರು. ಇಷ್ಟು ಬೇಗ ತಾನಿರುವ ಸ್ಥಳ ಆರ್ಯನಿಗೆ ಹೇಗೆ ಗೊತ್ತಾಯಿತು ಎಂಬುದೇ ಯಕ್ಷಪ್ರಶ್ನೆಯಾಗಿತ್ತು ಆದಿತ್ಯನಿಗೆ. ಆರಾಧ್ಯಳ ಸ್ಥಿತಿ ಕಂಡು ಕೆರಳಿದ್ದ ಆರ್ಯ ಆದಿತ್ಯನನ್ನು ಹಿಗ್ಗಾಮುಗ್ಗ ಚಚ್ಚಿದ. ಮೊದಮೊದಲು ಅವನಿಂದ ಹೊಡೆಸಿಕೊಂಡ ಆದಿತ್ಯ ನಂತರ ಮೇಲುಗೈ ಸಾಧಿಸಿ ಆರ್ಯನ ತಲೆಗೆ ಅಲ್ಲೇ ಇದ್ದ ಒಂದು ದೊಣ್ಣೆಯಿಂದ ಬಲವಾಗಿ ಹೊಡೆದಿದ್ದ. ತಲೆ ಹಿಡಿದುಕೊಂಡು ಕೆಳಬಿದ್ದ ಆರ್ಯನಿಗೆ ಪ್ರಜ್ಞೆ ತಪ್ಪಿಲ್ಲದಿದ್ದರೂ ಮೇಲೆ ಏಳಲು ಆಗದೆ ಒದ್ದಾಡುತ್ತಿದ್ದ. ಇದನ್ನು ನೋಡಿದ ಆರಾಧ್ಯ ಮತ್ತಷ್ಟು ಭಯಗೊಂಡು ಅಳತೊಡಗಿದ್ದಳು. ಇತ್ತ ಮೋಕ್ಷ್, ಸಂತು, ಅಭಿ ಎಲ್ಲರೂ ಮಿಕ್ಕ ರೌಡಿಗಳ ಜೊತೆ ಕಾದಾಟದಲ್ಲಿ ಬ್ಯುಸಿ ಇದ್ದರು. ಅದನ್ನು ನೋಡಿದ ಆದಿತ್ಯ ಆರ್ಯನ ಕಡೆ ನೋಡಿ ವ್ಯಂಗ್ಯವಾಗಿ ನಗುತ್ತಾ, ಇವಳ ಮಾನ ಕಳೆದು ಅದರ ವಿಡಿಯೋ ಮಾಡಿ ನಿನಗೆ ಕಳುಹಿಸಬೇಕು ಎಂದುಕೊಂಡಿದ್ದೆ. ನೀನು ಬಂದು ಒಳ್ಳೆ ಕೆಲಸ ಮಾಡಿದೆ ನೋಡು, ನಿನಗೀಗ ಲೈವ್ ಶೋ ತೋರಿಸ್ತೀನಿ ಎಂದವನು ಮತ್ತಷ್ಟು ಆರಾಧ್ಯಳ ಸನಿಹ ಹೋಗತೊಡಗಿದ್ದ. ಅದನ್ನು ಕಂಡ ಆರ್ಯ, ಆರು ಇಲ್ಲಿಂದ ಓಡಿ ಹೋಗು ಎಂದು ತನಗೆ ಸಾಧ್ಯವಾದಷ್ಟು ದೊಡ್ಡ ಧ್ವನಿಯಲ್ಲಿ ಹೇಳತೊಡಗಿದ. ಅವನ ಮಾತಿಗೆ ಅವನ ಸ್ನೇಹಿತರು ಗಮನ ಆ ಕಡೆ ಹೋಗಿತ್ತು. ಅವರೆಲ್ಲರೂ ಆರಾಧ್ಯ ಇರುವ ಕಡೆ ಹೋಗಲು ನೋಡಿದರೆ ಆದಿತ್ಯನ ಸ್ನೇಹಿತರು ಅವರನ್ನು ತಡೆಯುತ್ತಾ ಫೈಟ್ ಮಾಡತೊಡಗಿದರು. ಇತ್ತ ಆರ್ಯ ಪದೇ ಪದೇ ಅವಳಿಗೆ ಅಲ್ಲಿಂದ ಓಡಿ ಹೋಗಲು ಹೇಳಿದರೂ ಅವಳು ಮಾತ್ರ ಕುಳಿತ ಜಾಗ ಬಿಟ್ಟು ಕದರಲಿಲ್ಲ. ಆದಿತ್ಯ ಅವಳ ಸನಿಹ ಬಂದವನು ಅವಳ ವಿರೋಧದ ನಡುವೆಯೂ ಅವಳ ಮುಖವನ್ನೆಲ್ಲ ಚುಂಬಿಸಿದವನು ಇನ್ನೇನು ಅವಳ ತುಟಿಗಳ ಬಳಿ ಸಾಗುವ ವೇಳೆಗೆ ಬಲವಾದ ಹೊಡೆತ ಬಿದ್ದಿತ್ತು ಅವನ ತಲೆಗೆ. ತಿರುಗಿ ನೋಡಿದರೆ ಅಲ್ಲಿ ಆರ್ಯ ನಿಂತಿದ್ದ. ಅವನ ಕೈಯಲ್ಲಿ ಅರ್ಧ ಚೂರಾದ ಮದ್ಯದ ಬಾಟಲಿ ಇತ್ತು. ಹೌದು, ಆರ್ಯನೇ ಅವನನ್ನು ಹೊಡೆದಿದ್ದು. ಆದಿತ್ಯನ ದೌರ್ಜನ್ಯ ನೋಡಿದವನು ತನ್ನೆಲ್ಲ ಶಕ್ತಿಯನ್ನು ಒಗ್ಗೂಡಿಸಿಕೊಂಡು ಎದ್ದವನು ಅಲ್ಲೇ ಪಕ್ಕದ ಟೇಬಲ್ ಮೇಲಿದ್ದ ಬಾಟಲ್ ತೆಗೆದುಕೊಂಡು ಆದಿತ್ಯನ ತಲೆಗೆ ಬಲವಾಗಿ ಹೊಡೆದಿದ್ದ. ಆದಿತ್ಯ ತಲೆ ಹಿಡಿದುಕೊಂಡು ಬಿದ್ದ ಮೇಲೆ ಅವಳ ಸನಿಹ ಬಂದವನು ಕೋಪದಲ್ಲಿ ಕುದಿಯುತ್ತಿದ್ದ. ತಾನು ಎಷ್ಟು ಹೇಳಿದರೂ ಅಲ್ಲಿಂದ ತಪ್ಪಿಸಿಕೊಂಡು ಹೋಗಲು ಸಣ್ಣ ಪ್ರಯತ್ನವನ್ನು ಮಾಡದೆ ಅಲ್ಲೇ ಕುಳಿತಿದ್ದವಳ ಮೇಲೆ ಕೋಪ ಉಕ್ಕಿತ್ತು. ಬಂದು ಎದುರಿಗೆ ಕುಳಿತವನು, ನಿನಗೇನಾದರೂ ತಲೆ ಕೆಟ್ಟಿದ್ಯಾ? ಅಷ್ಟು ಹೇಳಿದರೂ ಕುಳಿತ ಜಾಗದಿಂದ ಕದಲದೆ ಕುಳಿತಿದ್ದೀಯಲ್ಲ, ನಿನಗೇನಾದರೂ ಆದರೆ ನಾನೇನು ಮಾಡಬೇಕಿತ್ತು?
ಎಂದಾಗಲೂ ಅವಳಿಂದ ಉತ್ತರ ಬಾರದಿದ್ದಾಗ ಅವಳ ಭುಜ ಹಿಡಿದು ಮಾತಾಡೆ, ಕನಿಷ್ಠ ಪಕ್ಷ ನಿನ್ನನ್ನು ನೀನು ಕಾಪಾಡಿಕೊಳ್ಳೋಕೆ ಒಂದು ಸಣ್ಣ ಪ್ರಯತ್ನ ಮಾಡಬೇಕು ಅಂತಲೂ ಅನಿಸಲಿಲ್ಲವಾ ಎಂದು ಹೇಳುವ ವೇಳೆಗೆ ಪ್ರಜ್ಞೆ ತಪ್ಪಿ ಅವನ ಭುಜಕ್ಕೊರಗಿದಳು. ಅವಳಿರುವ ಪರಿಸ್ಥಿತಿ ಕಂಡು ನಿಶ್ಚಲನಾಗಿ ಬಿಟ್ಟ ಆರ್ಯ. ಏಕೆಂದರೆ ಅವಳ ಬೆನ್ನಿನ ಭಾಗದ ಬಟ್ಟೆ ಪೂರ್ತಿಯಾಗಿ ಹರಿದು ಹೋಗಿತ್ತು. ಅವಳ ಬೆನ್ನಿನ ಮೇಲೆ ಆಗಿದ್ದ ಗಾಯದ ಗುರುತುಗಳು ಹೇಳುತ್ತಿದ್ದವು ಯಾವುದೋ ಚಾಕುವಿನಿಂದ ಅವಳ ಬಟ್ಟೆ ಹರಿದಿದ್ದಾರೆಂದು. ಹೌದು, ಅವಳು ತಪ್ಪಿಸಿಕೊಳ್ಳುವ ಪ್ರಯತ್ನ ಪಡುವಾಗ ಸಿಕ್ಕಿಬಿದ್ದಿದ್ದಳು. ಇವಳನ್ನು ಹೀಗೆ ಬಿಟ್ಟರೆ ಮತ್ತೆಲ್ಲಿ ತಪ್ಪಿಸಿಕೊಂಡು ಹೋಗಲು ಪ್ರಯತ್ನಿಸುತ್ತಾಳೋ ಎಂದು ಅಲ್ಲೇ ಇದ್ದ ಚಾಕುವಿನಿಂದ ಅವಳ ಬೆನ್ನಿನ ಭಾಗದ ಬಟ್ಟೆಯನ್ನು ಹರಿದು ಬಿಟ್ಟಿದ್ದ ಆದಿತ್ಯ. ತಕ್ಷಣವೇ ಮೂಲೆ ಸೇರಿಬಿಟ್ಟಿದ್ದಳು ಆರಾಧ್ಯ. ಅದೇ ಕಾರಣಕ್ಕೆ ಅವಳು ಅಲ್ಲಿಂದ ಎದ್ದಿರಲಿಲ್ಲ. ಭಯದಿಂದ ಅರೆ ಜೀವವಾಗಿದ್ದವಳು ಆರ್ಯನ ಬಲವಾದ ಹಿಡಿತವನ್ನು ತಾಳಲಾಗದೆ, ಜೊತೆಗೆ ಅವನ ಕೋಪವನ್ನು ಕಂಡೆ ಬೆಚ್ಚಿ ಪ್ರಜ್ಞೆ ತಪ್ಪಿದಳು. ಅವಳ ಪರಿಸ್ಥಿತಿ ಕಂಡವನಿಗೆ ತನ್ನ ಮೇಲೆ ತನಗೆ ಕೋಪ ಬಂದಿತ್ತು. ಅವಳ ಜೊತೆ ತಾನು ನಡೆದುಕೊಂಡ ರೀತಿ ಪಾಪ ಪ್ರಜ್ಞೆ ಕಾಡುತ್ತಿತ್ತು ಅವನಿಗೆ. ಮರುಕ್ಷಣವೇ ತನ್ನ ಅವಳ ಬೆನ್ನಿನ ಭಾಗಕ್ಕೆ ಒದಿಸಿಕೊಂಡು ಅವನು ಸಹ ಅಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದಿದ್ದ. ಮತ್ತೆ ಅವನಿಗೆ ಪ್ರಜ್ಞೆ ಬಂದಾಗ ಅವನು ಆಸ್ಪತ್ರೆಯಲ್ಲಿದ್ದ. ಮರದ ದಿಂಬಿಯಿಂದ ಹೊಡೆದಿದ್ದರಿಂದ ಅಂತಹ ಆಳವಾದ ಗಾಯವೇನೂ ಆಗಿರಲಿಲ್ಲ. ಅವನನ್ನು ಕರೆದುಕೊಂಡು ಬಂದ ಎರಡು ಗಂಟೆಗಳಲ್ಲಿ ಎಚ್ಚರವಾಗಿತ್ತು. ಆದರೆ ಆರಾಧ್ಯ ಮಾತ್ರ ಇನ್ನೂ ಎಚ್ಚರಗೊಂಡಿರಲಿಲ್ಲ. ಅವಳ ಬೆನ್ನಿನ ಭಾಗದಲ್ಲಿ ಗಾಯಗಳಾಗಿದ್ದರೂ ಅವೇನು ಅಷ್ಟು ದೊಡ್ಡ ಗಾಯಗಳಾಗಿರಲಿಲ್ಲ. ಚಾಕುವಿನಿಂದ ಗೀರಿದಾಗ ಆಗುವಂತಹ ಸಣ್ಣ ಪುಟ್ಟ ಗಾಯಗಳಾಗಿದ್ದವು ಅಷ್ಟೆ. ಆದರೆ ಅವಳ ಮನಸ್ಸಲ್ಲಿ ಭಯವೇ ಅವಳ ಪ್ರಯತ್ನ ಹೀನತೆಗೆ ಕಾರಣವಾಗಿತ್ತು. ಜೊತೆಗೆ ಸಂಜೆಯ ವೇಳೆಗೆ ಅವಳ ಮೈ ಕೆಂಡದಂತೆ ಸುಡಲು ಶುರುವಾಗಿತ್ತು. ಯಾವ ಚಿಕಿತ್ಸೆಗೂ ಸರಿಯಾಗಿ ಸ್ಪಂದಿಸದ ಅವಳನ್ನು ಉಳಿಸುವುದು ಕಷ್ಟವೆಂದು ಹೇಳಿದ್ದ ಡಾಕ್ಟರ್ ಕೂಡ ಈ ವಿಷಯದಲ್ಲಿ ಕೈ ಚೆಲ್ಲಿದರು. ಕ್ಷಣ ಕ್ಷಣಕ್ಕೂ ಅವಳ ಆರೋಗ್ಯ ಹದಗೆಡುತ್ತಲೇ ಇತ್ತು. ಇತ್ತ ಎಚ್ಚರಗೊಂಡ ಆರ್ಯ ಮೊದಲು ಕೇಳಿದ್ದೆ ಆರಾಧ್ಯಳನ್ನು. ಆದರೆ ಈಗ ಸತ್ಯ ಹೇಳಿದರೆ ಟೆನ್ಷನ್ ಮಾಡಿಕೊಳ್ಳುತ್ತಾನೆ ಎಂಬ ಕಾರಣಕ್ಕೆ ಅವಳು ಹುಷಾರಾಗಿದ್ದಾಳೆ ಸೀನಿಯರ್, ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಅವಳಿಗೆ ಪ್ರಜ್ಞೆ ಬರಬಹುದು ಎಂದು ಸುಳ್ಳಾಡಿದ್ದ ಸಂತು. ಅವನು ಆರ್ಯನ ಕಣ್ ತಪ್ಪಿಸಿ ಮಾತನಾಡುವುದರಲ್ಲಿ ತಿಳಿದಿತ್ತು ಅವನು ಸುಳ್ಳು ಹೇಳುತ್ತಿದ್ದಾನೆಂದು. ಅದಾಗಲೇ ಒಡಲಲ್ಲಿ ಸಂಕಟ ಶುರುವಾಗಿದ್ದು ಅವನಿಗೆ. ಅದನ್ನೇ ಆರಾಧ್ಯ ಅಪಾಯದಲ್ಲಿರುವ ಸೂಚನೆ ಎಂದು ತಿಳಿದವನು ಮರುಕ್ಷಣವೇ ಅವಳನ್ನು ನೋಡಬೇಕೆಂದು ಹೊರಟು ಬಿಟ್ಟಿದ್ದ. ಆರ್ಯ ಇನ್ನೂ ಪೂರ್ತಿ ಹುಷಾರಾಗಿರಲಿಲ್ಲ, ಇನ್ನೂ ಸ್ವಲ್ಪ ನಿಶಕ್ತಿ ಇತ್ತು. ಅವನ ಸ್ನೇಹಿತರು ಅವನನ್ನು ತಡೆಯಲು ನೋಡಿದರೂ ತಡೆಯಲಾಗಲಿಲ್ಲ. ವಾರ್ಡ್ನಿಂದ ಆಚೆ ಬರುವ ವೇಳೆಗೆ ಅದಾಗಲೇ ಸುಸ್ತು ಆವರಿಸಿ ಇನ್ನೇನು ಬೀಳಬೇಕಿದ್ದವನು ಹಿಡಿದುಕೊಂಡಿದ್ದ ಮೋಕ್ಷ. ಪ್ಲೀಸ್ ಸೀನಿಯರ್, ನೀವು ಮೊದಲು ಹುಷಾರಾಗಿ, ಆಮೇಲೆ ನಾನೇ ನಿಮ್ಮನ್ನು ಆರಾಧ್ಯ ಬಳಿ ಕರೆದುಕೊಂಡು ಹೋಗ್ತೀನಿ ಎಂದವನಿಗೆ, ಇಲ್ಲ ಮೋಕ್ಷಿ, ನಾನು ಈಗಲೇ ಅವಳನ್ನು ನೋಡಬೇಕು. ನನ್ನ ಕಾರಣಕ್ಕೆ ಅವಳು ನೋವು ಪಡುವ ಹಾಗಾಯಿತು. ಅಷ್ಟು ಸಾಲದು ಅಂತ ನಾನು ಕೂಡ ಅವಳನ್ನು ನೋಯಿಸಿಬಿಟ್ಟೆ ಎಂದವನ ಕಣ್ಣುಗಳು ತುಂಬಿದ್ದವು. ಮತ್ತೆ ಮೋಕ್ಷಿ ಕಡೆಗೆ ತಿರುಗಿದ್ದವನು, ಪ್ಲೀಸ್ ನಾನು ಅವಳನ್ನು ನೋಡಬೇಕು ಎಂದವನನ್ನು ನೋಡಲಾಗದೆ ಅವರೇ ಆಸರೆ ನೀಡಿ ಆರಾಧ್ಯ ಇದ್ದ ಐಸಿಯುಗೆ ಕರೆದುಕೊಂಡು ಹೋಗಿದ್ದರು.
ಐಸಿಯು ಎಂದು ನೋಡಿದ ಕೂಡಲೇ ಅವಳ ಪರಿಸ್ಥಿತಿ ಅರಿವಾಗಿತ್ತು. ತನ್ನ ಕಾರಣದಿಂದಲೇ ಆರಾಧ್ಯ ಈ ಸ್ಥಿತಿಗೆ ಬಂದಾಳೆಂದು ಮರುಗಿದ. ಸಂತು ಕಡೆಗೆ ತೀಕ್ಷ್ಣ ದೃಷ್ಟಿ ಹರಿಸಿದವನ ಕಣ್ಣು ತಲೆ ತಗ್ಗಿಸಿದ ಸಂತು, ಸಾರಿ ಸೀನಿಯರ್, ನೀವು ಇರುವ ಪರಿಸ್ಥಿತಿಯಲ್ಲಿ ಎಂದು ಮಾತು ಮುಂದುವರಿಸುವ ಮುನ್ನವೇ ನಿಮ್ಮೆಲ್ಲರಿಗೂ ತುಂಬ thanks, ನನ್ನನ್ನು ಇಷ್ಟು ಕಾಳಜಿಯಿಂದ ನೋಡಿಕೊಳ್ಳುತ್ತಿರುವುದಕ್ಕೆ. ನನಗೆ ಗೊತ್ತು ಸಂತು, ನನ್ನ ಮೇಲಿನ ಕಾಳಜಿಯಿಂದ ನೀನು ಹಾಗೆ ಹೇಳಿದ್ದು ಅಂತ. ಆದರೆ ಈಗ ನನಗಿಂತ ಜಾಸ್ತಿ ಆರಾಧ್ಯಗೆ ಕಾಳಜಿ ಹಾಗೂ ಪ್ರೀತಿಯ ಅಗತ್ಯವಿದೆ ಎಂದಿದ್ದ ಆರ್ಯ. ನಂತರ ಅವನನ್ನು ಐಸಿಯು ಒಳಗೆ ಒಂದು ವೀಲ್ ಚೇರ್ನಲ್ಲಿ ಆರಾಧ್ಯಳ ಬಳಿ ಕರೆದುಕೊಂಡು ಬಂದಿದ್ದ ಮೋಕ್ಷಿ. ಆರ್ಯ ಅವಳ ಬಳಿ ಬಂದು ಅವಳ ಕೈ ಹಿಡಿದಾಗ ಆರಾಧ್ಯಳ ಕೈ ಒಮ್ಮೆ ನಡುಗಿದರೆ ಅವಳ ಮೈ ವಿಪರೀತ ಸುಡುತ್ತಿರುವುದನ್ನು ಕಂಡು ಹೌಹಾರಿದ್ದ ಆರ್ಯ. ಮೋಕ್ಷಿ, ಆರಾಧ್ಯಗೆ ತುಂಬ ಜ್ವರ ಬಂದಿದೆ, ಮೊದಲು ಡಾಕ್ಟರ್ಗೆ ತಿಳಿಸಬೇಕು ಎಂದ ಆರ್ಯನಿಗೆ. ಗೊತ್ತು ಸೀನಿಯರ್, ಈಗ ಕೆಲವು ಗಂಟೆಗಳಿಂದ ಅವಳ ಪರಿಸ್ಥಿತಿ ಹೀಗೆ ಇದೆ, ಅವಳು ಯಾವುದೇ ಚಿಕಿತ್ಸೆಗೂ ಸ್ಪಂದಿಸುತ್ತಿಲ್ಲ ಎಂದವನ ಧ್ವನಿ ಅದಾಗಲೇ ನಡುಗುತ್ತಿತ್ತು. ಸತ್ಯ ತಿಳಿದ ಆರ್ಯನಿಗೆ ನಿಜಕ್ಕೂ ಶಾಕ್ ಆಗಿತ್ತು. ಆರಾಧ್ಯ ಸೀನಿಯರ್ ಕಂಡೀಷನ್ನಲ್ಲಿ ಇದ್ದಾಳೆ ಎಂದುಕೊಂಡವನಿಗೆ ಅವಳು ಸಾವಿನಂಚಿನಲ್ಲಿದ್ದಾಳೆ ಎಂಬುದನ್ನು ಅರಗಿಸಿಕೊಳ್ಳಲಾಗಲಿಲ್ಲ. ಅದೇ ಸಮಯಕ್ಕೆ ಬಂದ ನರ್ಸ್, ಸರ್ ದಯವಿಟ್ಟು ಹೊರ ಹೋಗಿ, ಈಗ ಅವರಿಗೆ ಸ್ಪಾಂಜ್ ಬಾತ್ ಮಾಡಿಸಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ ಎಂದು ಅವರನ್ನು ಹೊರ ಕಳುಹಿಸಿದರು. ಮೋಕ್ಷಿ, ನಾನು ಈಗಲೇ ಡಾಕ್ಟರ್ನ ಮೀಟ್ ಮಾಡಬೇಕು ಎಂದವನ ಮಾತಿಗೆ ಅವನನ್ನು ಡಾಕ್ಟರ್ ಬಳಿ ಕರೆದೊಯ್ದಿದ್ದ ಮೋಕ್ಷಿ. ಅವರೊಂದಿಗೆ ಸ್ನೇಹಿತರೆಲ್ಲ ಸೇರಿಕೊಂಡಿದ್ದರು. ಡಾಕ್ಟರ್ ಬಳಿ ಆರಾಧ್ಯಳ ಬಗ್ಗೆ ವಿಚಾರಿಸಿದಾಗ ಈಗ ಅವರು ಯಾವ ಚಿಕಿತ್ಸೆಗೂ ಸ್ಪಂದಿಸುತ್ತಿಲ್ಲ, ಹಾಗಂತ ಹಾಗೆ ಬಿಟ್ಟರೆ ಬಾಡಿ ಟೆಂಪರೇಚರ್ ಜಾಸ್ತಿಯಾಗುತ್ತಲೇ ಇರುತ್ತದೆ, ಆದ್ದರಿಂದ ಅವರ ಜೀವಕ್ಕೆ ಅಪಾಯ. ಅದಕ್ಕೆ ಸದ್ಯಕ್ಕೆ ಅವರಿಗೆ ಸ್ಪಾಂಜ್ ಬಾತ್ ಮಾಡಿಸಿ ಮೈ ಪೂರ್ತಿ ತಣ್ಣೀರಿನ ಬಟ್ಟೆ ಹಾಕಲು ಹೇಳಿದ್ದೇನೆ. ಅದರಿಂದ ಸ್ವಲ್ಪ ಹೊತ್ತಿಗಾದರೂ ಅವರ ಬಾಡಿ ಟೆಂಪರೇಚರನ್ನು ಕಂಟ್ರೋಲ್ನಲ್ಲಿ ಇಡಬಹುದು. ನಮ್ಮ ಎಕ್ಸ್ಪರ್ಟ್ ಪ್ರಕಾರ ಅವರ ಮನದಲ್ಲಿ ಯಾವುದೋ ಅವ್ಯಕ್ತ ಭಯ ಆವರಿಸಿದೆ. ಆ ಭಯ ಅವರಿಂದ ದೂರಾಗುವವರೆಗೂ ನಾವೇನು ಮಾಡೋಕ್ಕಾಗಲ್ಲ ಎಂದು ಹೇಳಿದರು. ಅವಳ ಸ್ಪಾಂಜ್ ಬಾತ್ ಮುಗಿಯುತ್ತಿದ್ದಂತೆ ಡಾಕ್ಟರ್ನ ಅನುಮತಿ ಪಡೆದು ಮತ್ತೆ ಅವಳನ್ನು ನೋಡಲು ಬಂದಿದ್ದ ಆರ್ಯ. ಈಗ ಅವನಿಗೆ ಮೊದಲಿನಷ್ಟು ಸುಸ್ತು ಇರಲಿಲ್ಲ. ಸ್ನೇಹಿತರ ಬಲವಂತಕ್ಕೆ ಸ್ವಲ್ಪ ಆಹಾರ ಹೊಟ್ಟೆ ಸೇರಿಸಿದ್ದರಿಂದ ಕೊಂಚ ಶಕ್ತಿ ಬಂದಿತ್ತು. ಹಾಗಾಗಿ ಅವನೊಬ್ಬನೇ ಆರಾಧ್ಯಳನ್ನು ನೋಡಲು ಬಂದಿದ್ದ. ಅವಳ ಪಕ್ಕವೇ ಕುಳಿತು ಒಮ್ಮೆ ಅವಳ ದಿಟ್ಟಿಸಿದವನು ಅವಳ ಕೈಯನ್ನು ತನ್ನ ಸುಪರ್ದಿಗೆ ತೆಗೆದುಕೊಂಡಿದ್ದ. ಈಗ ಅವಳ ದೇಹದ ತಾಪ ಕೊಂಚ ಕಡಿಮೆಯಾಗಿತ್ತು. ಆದರೆ ಅವಳ ಮುಖ ಸಂಪೂರ್ಣ ಬಾಡಿ ಹೋಗಿತ್ತು. ಅವಳ ಕೈ ಹಿಡಿದವನೇ ಮಾತುಗಳೇ ಹೊರಬರುತ್ತಿಲ್ಲ. ಒಂದು ರೀತಿಯಲ್ಲಿ ತಾನೇ ಅವಳ ಪರಿಸ್ಥಿತಿಗೆ ಕಾರಣ ಅಂತ ಒಳಗೊಳಗೆ ಕೊರಗಿಬಿಟ್ಟಿದ್ದ ಹುಡುಗ.
ಅದೇ ಸಮಯಕ್ಕೆ ಅವಳ ಕೈ ಮೇಲೆ ಬಿದ್ದ ಅವನ ಕಣ್ಣೀರು ಅವಳ ಸುಪ್ತ ಮನಸ್ಸಿಗೆ ಸೋಕಿತು. ಒಮ್ಮೆ ಅವನು ಹಿಡಿದಿದ್ದ ಕೈಯನ್ನು ಗಟ್ಟಿಯಾಗಿ ಅದುಮಿದ್ದಳು. ರಾತ್ರಿಯಿಂದಲೂ ಕೊಂಚವೂ ಅಲ್ಲಾಡದೆ ನಿಶ್ಚಲವಾಗಿದ್ದವಳು ಈಗ ಅವನಿಗೆ ಸ್ಪಂದಿಸದೆ ದೊಡ್ಡ ಸಂತೋಷ ಸಿಕ್ಕಿತು. ಹಿಂದೆಯೇ ಅವಳ ಉಸಿರಾಟ ಜೋರಾಗಿತ್ತು. ಪಕ್ಕದಲ್ಲಿ ಇದ್ದ ಮಷನ್ನಲ್ಲಿ ನಂಬರ್ಗಳು ಬದಲಾಗಿದ್ದು ಅವನಿಗೆ ತಿಳಿದೇ ಹೊರತು ಅವಳಿಗೆ ಏನಾಗುತ್ತಿದೆ ಎಂಬುದು ಅವನಿಗೆ ತಿಳಿಯಲಿಲ್ಲ. ಗಾಬರಿಯಿಂದ ತಕ್ಷಣವೇ ಡಾಕ್ಟರ್, ಡಾಕ್ಟರ್ ಎಂದು ಕೂಗತೊಡಗಿದ್ದ. ಅವಳ ಕೈ ಇನ್ನೂ ಅವನ ಕೈಯಲ್ಲಿಯೇ ಇತ್ತು. ಅಲ್ಲಿಗೆ ಬಂದ ಸಿಸ್ಟರ್ ಒಬ್ಬರು ಹೋಗಿ ಡಾಕ್ಟರ್ನನ್ನು ಕರೆದುಕೊಂಡು ಬಂದಿದ್ದರು. ಡಾಕ್ಟರ್ ಆರ್ಯನನ್ನು ಹೊರ ಹೋಗಲು ತಿಳಿಸಿದಾಗ ಅವನೇನೋ ಹೊರಟ. ಆದರೆ ಆರಾಧ್ಯ ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದಿದ್ದಳು. ಅಲ್ಲಿಯೇ ನಿಂತು ಬಿಟ್ಟ. ಡಾಕ್ಟರ್ ಕೂಡ ಅದನ್ನು ಕಂಡು ಅವನನ್ನು ಅಲ್ಲೇ ಇರುವಂತೆ ತಿಳಿಸಿದರು. ನಂತರ ಚೆಕ್ ಮಾಡಿ ಪಕ್ಕದಲ್ಲಿ ನಿಂತಿದ್ದ ನರ್ಸ್ಗೆ ಕೆಲವು ಇನ್ಸ್ಟ್ರಕ್ಷನ್ ಕೊಟ್ಟು ಆರ್ಯನ ಕಡೆ ತಿರುಗಿದವರು, ಅವರೀಗ ಚಿಕಿತ್ಸೆಗೆ ಸ್ಪಂದಿಸುತ್ತಿದ್ದಾರೆ Mister Arya. She is out of danger now. ಇಂದು ಸಂಜೆಯೊಳಗೆ ಅವರಿಗೆ ಪ್ರಜ್ಞೆ ಬಂದರೂ ಬರಬಹುದು. ನಿಜವಾಗಿಯೂ ಇದೆಲ್ಲ ಮಿರಾಕಲ್ ಅಂತಲೇ ಹೇಳಬಹುದು. ಅದು ಸರಿ, ಇಲ್ಲಿ ಅಂತಹದೇನು ನಡೆಯಿತು? ಇದ್ದಕ್ಕಿದ್ದ ಹಾಗೆ ಅವರು ಸರಿ ಹೋಗಿದ್ದಾರೆ ಎಂದಾಗ ಆರ್ಯ ಎಲ್ಲವನ್ನೂ ವಿವರಿಸಿದ. ಹಾಗಾದರೆ ಅವರ ಭಯಕ್ಕೆ ಔಷಧಿ ನೀವೇ ಅನಿಸುತ್ತೆ. ಆದಷ್ಟು ಅವರೊಂದಿಗೆ ಮಾತನಾಡುತ್ತೀರಿ, ಧೈರ್ಯ ತುಂಬುವ ಮಾತುಗಳನ್ನು ಹೇಳಿ. ಅವರಿಗೆ ಎಚ್ಚರವಿಲ್ಲದಿದ್ದರೂ ಅವರ ಸುಪ್ತ ಮತ್ತು ಮನಸ್ಸು ನಿಮ್ಮ ಮಾತುಗಳನ್ನು ಕೇಳಿಸಿಕೊಳ್ಳುತ್ತದೆ ಎಂದು ಹೇಳಿ ಹೋಗಿದ್ದರು. ಮತ್ತೆ ಅವಳ ಪಕ್ಕ ಕುಳಿತ ಆರ್ಯನ ಮನಸ್ಸು ಈಗ ಕೊಂಚ ನಿರಾಳವಾಗಿತ್ತು. ಅವಳ ತಲೆ ನೇವರಿಸಿ ಹಣೆಗೊಂದು ಮುತ್ತು ಕೊಟ್ಟವನು, I am sorry ಆರು, ನನ್ನಿಂದ ನೀನು ನೋವು ಅನುಭವಿಸುವ ಹಾಗಾಯಿತು. ಅದು ಅಲ್ಲದೆ ಅಷ್ಟು ಭಯಪಟ್ಟು ಕುಳಿತಿದ್ದ ನಿನಗೆ ನಾನು ಕೂಡ ಹಿಂದೆ ಮುಂದೆ ಯೋಚಿಸದೆ ನೋವು ಕೊಟ್ಟು ಬಿಟ್ಟೆ. ಬಹುಶಃ ನಾನು ಸ್ವಲ್ಪ ತಾಳ್ಮೆಯಿಂದ ಇದ್ದಿದ್ದರೆ ನೀನು ಹೀಗೆ ಪ್ರಜ್ಞೆ ಕಳೆದುಕೊಂಡು ಮಲಗಲು ಪರಿಸ್ಥಿತಿ ಬರುತ್ತಿರಲಿಲ್ಲ ಅನಿಸುತ್ತೆ. ಪ್ಲೀಸ್ ಆರು, ಆದಷ್ಟು ಬೇಗ ಹುಷಾರಾಗು. ನಿನ್ನನ್ನು ಹೀಗೆ ನೋಡುತ್ತಿದ್ದರೆ ಪ್ರಾಣ ಹೋದ ಹಾಗೆ ಆಗುತ್ತಿದೆ ಕಣೆ. ಪ್ಲೀಸ್ ಬೇಗ ಕಣ್ಣು ಬಿಡೆ ಆರು. ಹೀಗೆ ಸಾಗುತ್ತಲೇ ಇತ್ತು ಅವನ ಮಾತುಗಳು. ಅವಳು ಎಚ್ಚರವಾಗದಿದ್ದರೂ ಕಣ್ಣಂಚಲಿ ನೀರು ಜಿನುಗುತ್ತು. ಆರ್ಯ ಹಿಡಿದಿದ್ದ ಕೈಯನ್ನು ಬಿಗಿಯಾಗಿ ಅದುಮುತ್ತಾ ತಾನು ಅವನ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿರುವೆನೆಂಬ ಸೂಚನೆ ಕೊಡುತ್ತಿದ್ದಳು. ಮೊದಲು ಅವಳ ಬಳಿ ಕ್ಷಮೆ ಕೇಳಿದ ಆರ್ಯ ನಂತರ ಅವಳಿಗೆ ಧೈರ್ಯ ತುಂಬುತ್ತಾ ತನ್ನ ಪ್ರೀತಿಯನ್ನು ಹೇಳಿಕೊಳ್ಳುತ್ತಾ ಕಾಲ ಕಳೆದಿದ್ದ. ಹೀಗೆ ಎರಡು ದಿನ ಕಳೆದು ಹೋಗಿತ್ತು. ಈ ಎರಡು ದಿನಗಳಲ್ಲಿ ವಿದ್ಯಾರ್ಥಿಗಳನ್ನು ಸ್ಪರ್ಧೆಗೆ ಕರೆದುಕೊಂಡು ಹೋಗಿ ಬರುವ ಜವಾಬ್ದಾರಿಯನ್ನು ಮೋಕ್ಷಿತ್ಗೆ ವಹಿಸಿಕೊಂಡಿದ್ದ. ಎರಡು ದಿನಗಳ ನಂತರ ಅಂದು ಆರಾಧ್ಯಗೆ ಸಂಪೂರ್ಣ ಪ್ರಜ್ಞೆ ಬಂದಿತು.
ಈ ವಿಷಯ ತಿಳಿದು ತಕ್ಷಣವೇ ಎಲ್ಲರೂ ಒಳಗೋಡಿ ಬಂದಿದ್ದರು, ಆರ್ಯ ಒಬ್ಬನನ್ನು ಬಿಟ್ಟು. ಕಣ್ಣು ಬಿಟ್ಟು ಸುತ್ತಲೂ ನೋಡಿದವಳಿಗೆ ಎಲ್ಲ ಸೀನಿಯರ್ಸ್ಗಳನ್ನು ನೋಡಿದಳು. ಆದರೆ ಅವಳ ಕಣ್ಣು ಹುಡುಕಿದ್ದು ಮಾತ್ರ ಆರ್ಯನನ್ನು. ನಾವೆಲ್ಲರೂ ಮುಂದೆ ನಿಂತಿದ್ದರೂ ಅತ್ತಿತ್ತ ನೋಡುತ್ತಿದ್ದವಳ ಕಂಡೆ ಎಲ್ಲರಿಗೂ ಅರಿವಾಗಿತ್ತು ಅವಳು ಯಾರಿಗಾಗಿ ಹುಡುಕುತ್ತಿದ್ದಾಳೆಂದು. ಸ್ವಲ್ಪ ಸಮಯ ನೋಡಿದ ಮೋಕ್ಷಿ ತಡೆಯಲಾಗದೆ, ತಂಗಮ್ಮ, ಯಾರನ್ನು ಹುಡುಕುತ್ತಿದ್ದೀಯಾ? ಎಲ್ಲರೂ ಇಲ್ಲೇ ಇದ್ದೀವಲ್ಲ ಎಂದಿದ್ದ. ಅವನ ಮಾತಿಗೆ ಅದು ಅದು ಅರ್ಥ ಎಲ್ಲಿ ಅಂತ ಹುಡುಕುತ್ತಿದ್ದೆ ಅಷ್ಟೆ ಎಂದವಳ ಮುಂದೆ ನಾ ಬಂದೆ ಎನ್ನುತ್ತಾ ಹಾಜರಾಗಿದ್ದಳು ಅರ್ಥ. ಅವಳು ಹಾಕಿದ ಬಟ್ಟೆ ನೋಡಿದರೇನೆ ತಿಳಿಯುತ್ತಿತ್ತು ಈಗ ತಾನೇ ಡ್ಯಾನ್ಸ್ ಮುಗಿಸಿ ಡ್ರೆಸ್ ಕೂಡ ಬದಲಿಸದೆ ಓಡಿ ಬಂದಿದ್ದಾಳೆಂದು. ಅವರೆಲ್ಲರೂ ಪ್ರೀತಿಗೆ ಒಮ್ಮೆ ಕಂಡು ತುಂಬಿತ್ತು ಅವಳಿಗೆ. ಆದರೂ ಆರ್ಯನ ಅನುಪಸ್ಥಿತಿ ಅವಳನ್ನು ಕಾಡಿದ್ದು ಸುಳ್ಳಲ್ಲ. ಅವಳಿಗೆ ಪ್ರಜ್ಞೆ ಇಲ್ಲದಿದ್ದರೂ ಅವನಾಡಿದ ಒಂದೊಂದು ಮಾತು ಕೂಡ ಅವಳ ಮನ ಮುಟ್ಟಿತು. ಅಂದು ಅವನ ಕೋಪಕ್ಕೆ ಹೆದರಿದ್ದವಳು ಇಂದು ಅವನ ಕೈಗಳಲ್ಲಿ ಭದ್ರತಾ ಭಾವ ಅನುಭವಿಸಿದ್ದಳು. ಅವನು ಅವಳ ಕೈ ಹಿಡಿದು ಮಾತನಾಡಿದ ಪ್ರತಿಕ್ಷಣವೂ ಅವಳ ಮನದಲ್ಲಿ ಭಯ ಮರೆಯಾಗಿತ್ತು. ಅವನ ಮಾತು ಸ್ಪರ್ಶಗಳೇ ಅವಳ ಧೈರ್ಯವಾಗಿದ್ದವು. ಎಲ್ಲರೂ ಮಾತನಾಡುತ್ತಾ ಕುಳಿತರೆ ಅವಳು ಮಾತ್ರ ಆರ್ಯ ಬಗ್ಗೆ ಯೋಚಿಸುತ್ತಾ ಅವರ ಮಾತುಗಳಿಗೆ ಹ್ಞೂ ಹ್ಞೂ ಎನ್ನುತ್ತಾ ಕುಳಿತಿದ್ದಳಷ್ಟೆ. ಸ್ವಲ್ಪ ಸಮಯ ಎಲ್ಲರೂ ಮಾತಾಡಿ ಹೊರ ಬಂದವರಿಗೂ ಕಾಡಿದ್ದು ಒಂದೇ ಪ್ರಶ್ನೆ, ಸೀನಿಯರ್ ಯಾಕೆ ಆರಾಧ್ಯಳನ್ನು ನೋಡಲು ಒಳಗೆ ಬರಲಿಲ್ಲ ಎಂಬುದು. ಅದೇ ಪ್ರಶ್ನೆಯನ್ನೇ ಅವನ ಬಳಿ ಕೇಳಿದಳು ಅರ್ಥ. ಅದಕ್ಕೆ ಅವನು, ಯಾಕೋ ಭಯವಾಗ್ತಿದೆ ಕಣೆ, ನಾನವಳ ಜೊತೆ ತುಂಬ ಕಟುವಾಗಿ ನಡೆದುಕೊಂಡು ಬಿಟ್ಟೆ. ಈಗಲೂ ಅವಳ ಭಯ ತುಂಬಿದ ಕಣ್ಣುಗಳೇ ಕಾಡುತ್ತಿವೆ ನನ್ನ. ನನ್ನ ನೋಡಿ ಎಲ್ಲಿ ಭಯಪಡ್ತಾಳೋ ಅಂತ ಭಯವಾಗ್ತಿದೆ ಕಣೆ. ಅವಳು ಈಗ ತಾನೇ ಹುಷಾರಾಗುತ್ತಿದ್ದಾಳೆ. ನನ್ನನ್ನು ನೋಡಿ ಮತ್ತೆ ಅವಳ ಆರೋಗ್ಯ ಏರುಪಾರಾದರೆ ಏನು ಮಾಡೋದು? ಅದಕ್ಕೆ ಅವಳು ಪೂರ್ತಿ ಹುಷಾರಾಗುವವರೆಗೂ ಅವಳ ಮುಂದೆ ಹೋಗೋದು ಬೇಡ ಎಂದುಕೊಂಡಿದ್ದೇನೆ ಎಂದು ನುಡಿದವನ ಮಾತಿನಲ್ಲಿದ್ದ ನೋವು ಎಲ್ಲರಿಗೂ ಅರ್ಥವಾಗಿತ್ತು. ಮತ್ಯಾರು ಈ ವಿಷಯದ ಕುರಿತು ಅವನ ಬಳಿ ಮಾತನಾಡಲು ಹೋಗಲಿಲ್ಲ. ಸ್ವಲ್ಪ ಸಮಯದ ನಂತರ ಅವಳಿದ್ದ ವಾರ್ಡ್ಗೆ ಇಣುಕಿ ನೋಡಿದವನಿಗೆ ಅವಳು ಮಲಗಿರುವುದು ಕಂಡಿತು. ಮನಸ್ಸು ತಡೆಯದೆ ಒಳಗೆ ಬಂದವನು ಅವಳನ್ನು ಕಣ್ತುಂಬಿಕೊಂಡಿದ್ದ. ಅವಳ ಹಣೆಗೊಂದು ಮುತ್ತಿಟ್ಟು ಇನ್ನೇನು ಹಿಂತಿರುಗಿ ಹೋಗಬೇಕು ಎನ್ನುವಾಗ ಅವನ ಕೈ ಹಿಡಿದಿದ್ದಳು ಆರಾಧ್ಯ. ಅವಳು ಅವನ ಕೈ ಹಿಡಿದಿದ್ದು ನೋಡಿ ಸ್ತಬ್ಧನಾಗಿ ನಿಂತು ಬಿಟ್ಟ ಹುಡುಗ ಸ್ವಲ್ಪ ಸಮಯದಲ್ಲಿ ಸಾವರಿಸಿಕೊಂಡು ಅವಳತ್ತ ತಿರುಗಿದ. ಅವಳನ್ನು ನೋಡಲಾಗದೆ ತಲೆ ತಗ್ಗಿಸಿದವನಿಗೆ, ನೀವ್ಯಾಕೆ ತಲೆ ತಗ್ಗಿಸುತ್ತಿದ್ದೀರಾ? ನೀವು ಹೀಗಿರೋದು ನನಗೆ ಸ್ವಲ್ಪನೂ ಇಷ್ಟವಿಲ್ಲ ಎಂದು ನುಡಿದವಳು ಅವನು ತಲೆ ಎತ್ತಿದ ಕೂಡಲೇ ತನ್ನ ಕಣ್ಣನ್ನು ಬಾಗಿಸಿದಳು.
ಅವನ ನೋಡುತ್ತಿದ್ದರೆ ಎಲ್ಲಿ ಸೋತು ಬಿಡುವೆನೋ ಎಂಬ ಆತಂಕದಿಂದ. ಅವನು ಮಾತ್ರ ಅವಳನ್ನು ಆಶ್ಚರ್ಯದಲ್ಲಿ ನೋಡುತ್ತಾ ನಿಂತಿದ್ದ. ತನ್ನನ್ನು ನೋಡಿ ಎಲ್ಲಿ ಹೆದರುವಳೋ ಎಂದುಕೊಂಡವ ಅವಳು ಹೀಗೆ ನಾರ್ಮಲ್ ಆಗಿ ಮಾತನಾಡಿದ್ದು ಕಂಡು ಕೊಂಚ ಸಮಾಧಾನವಾಗಿತ್ತು. ಬಂದು ಅವಳ ಪಕ್ಕ ಕುಳಿತವನು, I am sorry ಆರು, ಇದೆಲ್ಲ ನನ್ನಿಂದನೇ ಆಗಿದ್ದು ಎಂದವನ ಮಾತಿಗೆ, ಯಾಕೆ ಹಾಗೆಲ್ಲ ಹೇಳ್ತೀರಾ ಸರ್, ಇದರಲ್ಲಿ ನಿಮ್ಮ ತಪ್ಪೇನೂ ಇಲ್ಲ. ನೀವು ಹಾಗೆ ಕೋಪ ಮಾಡಿಕೊಂಡಿದ್ದು ನನ್ನ ಮೇಲಿನ ಕಾಳಜಿಯಿಂದ ಅಂತ ನನಗೆ ತಿಳಿದಿದೆ. ಹಾಗೆ ನೋಡಿದರೆ ನೀವು ಬರದೇ ಇದ್ದಿದ್ದರೆ ನಾನಿಂದು ಜಿ ಎಂದು ಮುಂದೆ ಹೇಳುವ ಮುನ್ನವೇ ಅವಳ ಬಾಯ ಮೇಲೆ ಬೆರಳಿಟ್ಟಿದ್ದನು. ಶ್, ಆ ರೀತಿಯೆಲ್ಲ ಮಾತನಾಡಬೇಡ, ಅದನ್ನು ಕಲ್ಪಿಸಿಕೊಳ್ಳೋಕ್ಕೂ ನನ್ನಿಂದ ಸಾಧ್ಯವಿಲ್ಲ. ಇನ್ಫ್ಯಾಕ್ಟ್ ಆದಿತ್ಯ ನಿನ್ನ ಕಿಡ್ನಾಪ್ ಮಾಡೋಕೆ ಒಂದು ರೀತಿ ನಾನೇ ಕಾರಣ. ಅವನ ಸೇಡು ತೀರಿಸಿಕೊಳ್ಳೋಕೆ ನಿನ್ನನ್ನು ಬಲಿ ಕೊಡೋಕೆ ಹೊರಟಿದ್ದ ಪಾಪಿ ಎಂದವನ ಕಣ್ಣಲ್ಲಿ ಕೋಪ ಕಾಣಿಸಿದ್ದೇ ಹೊರತು ಅವನ ಕೈ ಮುಷ್ಟಿ ಬಿಗಿದಿತ್ತು. ಒಂದು ಕ್ಷಣ ಅವನ ಕೋಪ ನೋಡಿ ಬೆಚ್ಚಿದವಳ ಕಂಡು ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡಿದ್ದ. ಅವಳ ಮನದಲ್ಲಿ ಆದಿತ್ಯನಿಗೆ ಯಾಕೆ ಇವರ ಮೇಲೆ ಸೇಡು ಎಂದು ತಿಳಿದುಕೊಳ್ಳುವ ಕುತೂಹಲವಿದ್ದರೂ ಅವನ ಕೋಪ ಕಂಡವಳು ಮತ್ತೆ ಈ ವಿಷಯದ ಬಗ್ಗೆ ಮಾತನಾಡುವುದೇ ಬೇಡ ಎಂದುಕೊಂಡವಳು. ನೀನೀಗ ಹುಷಾರಾಗಿದೆಯಾ ತಾನೆ ಎಂದವನಿಗೆ ಹ್ಞೂ ಎಂಬಂತೆ ತಲೆ ಆಡಿಸಿದ್ದಳು. ಇಷ್ಟು ಹೊತ್ತು ಮಾತನಾಡುತ್ತಿದ್ದವಳು ಈಗ ಮೌನವಾಗಿದ್ದನ್ನು ಕಂಡು, ಛೆ, ಇದೇನು ಮಾಡಿದೆ ನಾನು, ಇನ್ನು ಮುಂದೆ ಇವಳ ಮುಂದೆ ಅಪ್ಪಿತಪ್ಪಿಯೂ ನನ್ನ ಕೋಪ ತೋರಿಸಬಾರದು, ತುಂಬ ಹೆದರಿ ಬಿಡುತ್ತಾಳೆ ಎಂದು ಮನದಲ್ಲಿ ಅಂದುಕೊಂಡವನು, ಸರಿಯಾಗಾದರೆ ಇವತ್ತು ಒಂದು ದಿನ ರೆಸ್ಟ್ ಮಾಡು, ನಾಳೆ ಇಲ್ಲಿಂದ ಡಿಸ್ಚಾರ್ಜ್ ಮಾಡಿಸಿಕೊಂಡು ಡೈರೆಕ್ಟಾಗಿ ಊರಿಗೆ ಹೋಗೋಣ ಎಂದಾಗಲಂತೂ ಅವಳ ಮುಖ ಮತ್ತಷ್ಟು ಸಪ್ಪೆಯಾಗಿತ್ತು. ಅದನ್ನು ಕಂಡು, ಏನಾಯಿತು ಆರು, ಯಾಕಿಷ್ಟು ಬೇಜಾರು, ಪ್ಲೀಸ್ ಏನಾದರೂ ಮಾತಾಡು, ನೀನು ಹೀಗೆ ಮೌನವಾದರೆ ನನಗೆ ಸಹಿಸೋಕ್ಕಾಗಲ್ಲ ಎಂದವನಿಗೆ, ಅದು ನನಗೆ ಇಲ್ಲಿರೋಕೆ ಆಗ್ತಿಲ್ಲ, ಪ್ಲೀಸ್ ಇವತ್ತೇ ಡಿಸ್ಚಾರ್ಜ್ ಮಾಡಿಸಿ ಎಂದು ಪುಟ್ಟ ಮಕ್ಕಳಂತೆ ಕೇಳಿದವಳ ಕಂಡು ಮುಗುಳ್ನಗೆಯೊಂದು ಮೂಡಿತು. ಸರಿ, ನಾನು ಡಾಕ್ಟರ್ ಬಳಿ ಮಾತನಾಡಿ ಅದಕ್ಕೆ ವ್ಯವಸ್ಥೆ ಮಾಡ್ತೀನಿ, ನೀನು ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡು ಎಂದು ಹೇಳಿದವನು ಅಲ್ಲಿಂದ ಹೊರಟು ನಿಂತರೆ, ಒಂದು ನಿಮಿಷ ಎಂದು ಅವನನ್ನು ತಡೆದಿದ್ದಳು ಅವಳು. ಏನೆಂಬಂತೆ ತಿರುಗಿ ನೋಡಿದವನಿಗೆ, ಅದು ನಾಳೆ ನಾವು ವಾಪಸ್ ಹೋಗಲೇಬೇಕಾ ಎಂದಿದ್ದಳು. ಇನ್ನೂ ಅರ್ಥವಾಗದೆ ನೋಡುತ್ತಿದ್ದವನಿಗೆ, ಅದೇನಂದ್ರೆ ನಾವೆಲ್ಲ ಈ ಕಡೆ ಬರುವುದೇ ಅಪರೂಪ, ಅದಕ್ಕೆ ಇಲ್ಲಿ ಸುತ್ತಮುತ್ತ ಇರುವ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಿಕೊಂಡು ಹೋಗೋಣ ಅಂತ ಎಲ್ಲರೂ ಪ್ಲಾನ್ ಮಾಡಿದ್ವಿ ಅದಕ್ಕೆ ಎಂದವಳು ಅಲ್ಲಿಗೆ ಮಾತು ನಿಲ್ಲಿಸಿದಳು. ಆದರೆ ಅವಳ ಮಾತು ಕೇಳಿದವನು ಏನು ಉತ್ತರ ಕೊಡದೆ ಹಾಗೆ ಹೊರಟು ಬಿಟ್ಟಿದ್ದ. ಅವಳು ಮಾತ್ರ ಇನ್ನೂ ಗೊಂದಲದಲ್ಲಿಯೇ ಇದ್ದಳು, ಅವರು ನನ್ನ ಮಾತನ್ನು ಒಪ್ಪಿದರ ಇಲ್ಲವ ಎಂದು. ಅವನು ಹೋದ ಒಂದೆರಡು ಗಂಟೆಗಳಲ್ಲಿ ಡಿಸ್ಚಾರ್ಜ್ ಪ್ರೊಸೀಜರ್ ಎಲ್ಲ ಮುಗಿಸಿ ಅವಳನ್ನು ರೂಮ್ಗೆ ಕರೆದುಕೊಂಡು ಬಂದಿದ್ದರು. ಆದರೆ ಆರ್ಯ ಮಾತ್ರ ಎಲ್ಲೂ ಕಾಣಿಸಲಿಲ್ಲ.
ಅರ್ಥ ಯಾವಾಗಲೂ ಅವಳೊಟ್ಟಿಗೆ ಇದ್ದು ಅವಳನ್ನು ನೋಡಿಕೊಳ್ಳುತ್ತಿದ್ದಳು. ಸಂಜೆ ಕಳೆದು ರಾತ್ರಿಯಾದರೂ ಆರ್ಯನ ಪತ್ತೆ ಇಲ್ಲ. ಊಟದ ಸಮಯದಲ್ಲಿ ಕೂಡ ಅವನಿಲ್ಲದೆ ಬೇಸರದಲ್ಲಿಯೇ ಒಂದೆರಡು ತುತ್ತು ತಿಂದಳಷ್ಟೆ. ಅವನ ಯೋಚನೆಯಲ್ಲಿಯೇ ಇದ್ದವಳು ಮಾತ್ರೆಗಳ ಮಂಪರಿಗೆ ಹಾಗೆ ನಿದ್ದೆಗೆ ಜಾರಿದಳು. ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಲು ಏನೇನೋ ವ್ಯವಸ್ಥೆ ಬೇಕು ಎಲ್ಲವನ್ನು ಮಾಡಿಕೊಂಡಿದ್ದ. ಅವನ ಹುಡುಗಿ ಮೊದಲ ಬಾರಿ ತನ್ನ ಆಸೆಯನ್ನು ಅವನ ಬಳಿ ಹೇಳಿದಾಗ ಈಡೇರಿಸದೆ ಇರಲು ಹೇಗೆ ತಾನೇ ಸಾಧ್ಯ? ಆದರೆ ಈ ವಿಷಯವನ್ನು ಅವಳಿಗೆ ಈಗ ಹೇಳದೆ ನಾಳೆ ಸರ್ಪ್ರೈಸ್ ಕೊಡಬೇಕೆಂದುಕೊಂಡಿದ್ದ. ಅವನು ಮಾಡಿದ ಮೊದಲ ಕೆಲಸವೆಂದರೆ ಅವನ ಗ್ಯಾಂಗ್ ಹೊರತುಪಡಿಸಿ ಮಿಕ್ಕೆಲ್ಲ ವಿದ್ಯಾರ್ಥಿಗಳನ್ನು ಅಲ್ಲಿಂದ ಕಳುಹಿಸುವ ವ್ಯವಸ್ಥೆ ಮಾಡಿದ್ದು. ಏಕೆಂದರೆ ಮತ್ತೆ ತನ್ನ ಹಾಗೂ ಆರಾಧ್ಯ ಬಗ್ಗೆ ಗಾಸಿಪ್ಗಳಾಗುವುದು ಅವನಿಗೆ ಬೇಕಿರಲಿಲ್ಲ. ಮೋಕ್ಷಿ ಅದರ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದ ಹಾಗೂ ತಾನೇ ಅವರೊಂದಿಗೆ ಹೋಗಿ ಬರುವುದಾಗಿ ಹೇಳಿದ. ಅಂದು ರಾತ್ರಿಯೇ ಮಿಕ್ಕೆಲ್ಲ ವಿದ್ಯಾರ್ಥಿಗಳ ಪ್ರಯಾಣ ಚಿಕ್ಕಮಗಳೂರಿನ ಕಡೆಗೆ ಹೊರಟಿತ್ತು. ಆರಾಧ್ಯ ಹಾಗೂ ಅರ್ಥ ಒಂದು ರೂಮ್ನಲ್ಲಿದ್ದರೆ ಸಂತು, ಅಭಿ ಹಾಗೂ ಅಶು ಮತ್ತೊಂದು ರೂಮ್ನಲ್ಲಿ ಇದ್ದರು. ಆರ್ಯ ಲೆಕ್ಚರರ್ ಆಗಿದ್ದರಿಂದ ಅವನ ರೂಮ್ ಸಪರೇಟ್ ಇತ್ತು. ಆರ್ಯ ಎಲ್ಲ ಮುಗಿಸಿ ಬಂದು ಮಲಗಿದಾಗ ಅದಾಗಲೇ ಹನ್ನೊಂದು ಗಂಟೆ ಮೀರಿತ್ತು. ಸ್ವಲ್ಪ ಸಮಯದಲ್ಲಿ ಯಾರೋ ಬಾಗಿಲು ಬಡಿದ ಸದ್ದಿಗೆ ಎಚ್ಚರಗೊಂಡವನು ಬಾಗಿಲು ತೆರೆದರೆ ಎದುರಿಗೆ ಅರ್ಥ ನಿಂತಿದ್ದಳು. ಅವಳು ಗಾಬರಿಯಲ್ಲಿ ಇರುವುದನ್ನು ಕಂಡು ಏನಾಯಿತೆಂದು ವಿಚಾರಿಸಿದ್ದಕ್ಕೆ, ಅಣ್ಣ, ಆರಾಧ್ಯ ಹೇಗೇಗೋ ಆಡುತ್ತಿದ್ದಾಳೆ, ನಾನು ಎಚ್ಚರಿಸಲು ಪ್ರಯತ್ನಿಸಿದರೂ ಎಚ್ಚರವಾಗುತ್ತಿಲ್ಲ, ಪ್ಲೀಸ್ ಬೇಗ ಬಾ ಎಂದು ಆತಂಕದಲ್ಲಿಯೇ ನುಡಿದಿದ್ದಳು. ಅರ್ಥ ಮಾತು ಕೇಳಿ ಗಾಬರಿಯಿಂದ ಆರಾಧ್ಯಳ ರೂಮ್ಗೆ ಬಂದವನಿಗೆ ಅಲ್ಲಿನ ಕತ್ತಲು ಕಂಡು ಮತ್ತು ಆತಂಕವಾಗಿತ್ತು. ಹೇಗೋ ಸ್ವಿಚ್ ಹುಡುಕಿ ಲೈಟ್ ಹಾಕಿದವನಿಗೆ ಅಲ್ಲಿನ ದೃಶ್ಯ ಕಂಡು ಆಶ್ಚರ್ಯವಾಗಿತ್ತು. ಏಕೆಂದರೆ ಹಾರು ಪೂರ್ತಿ ಬಲೂನ್ ಹಾಗೂ ದೀಪಗಳಿಂದ ಅಲಂಕಾರಗೊಂಡಿತ್ತು. ಅಲ್ಲಲ್ಲಿ ವೇಲ್ಗಳಿಂದ ಡಿಸೈನ್ ಮಾಡಲಾಗಿತ್ತು. ಸಿಂಪಲ್ ಆಗಿದ್ದರೂ ಕೂಡ ಆಕರ್ಷಕವಾಗಿತ್ತು. ರೂಮ್ನ ಮಧ್ಯದಲ್ಲಿ ಟೇಬಲ್ ಮೇಲೆ ಇಟ್ಟಿದ್ದ ಕೇಕ್ ನೋಡಿದಾಗಲೇ ಅವನಿಗೆ ಅರಿವಾಗಿದ್ದು ಇಂದು ತನ್ನ ಬರ್ತಡೇ ಎಂದು. ಹೌದು, ಇಂದು ಆರ್ಯ ಬರ್ತಡೇ ಆಗಿತ್ತು. ಅದಕ್ಕಾಗಿ ಎಲ್ಲರೂ ಸೇರಿ ಸರ್ಪ್ರೈಸ್ ಕೊಟ್ಟಿದ್ದರು. ಆದರೆ ರೂಮ್ ಪೂರ್ತಿ ಹುಡುಕಿದರೂ ಆರಾಧ್ಯ ಮಾತ್ರ ಎಲ್ಲೂ ಕಾಣಲಿಲ್ಲ. ಅರ್ಥ ಕಡೆಗೆ ಕಣ್ಣು ಸಂಕೋಚಿಸಿ ನೋಡಿದವನು ಆರಾಧ್ಯ ಎಲ್ಲಿ ಎಂದು ಗಂಭೀರವಾಗಿಯೇ ಕೇಳಿದ. ಅದಕ್ಕವಳು, ಹಾ ಅದಾ, ಅವಳಿಗೆ ನಿದ್ದೆ ಬಂತು ಅಂತ ಹೋಗಿ ಅಣ್ಣನ ರೂಮ್ನಲ್ಲಿ ಮಲಗಿದ್ದಾಳೆ. ಇವತ್ತು ನಿನ್ನ ಬರ್ತಡೇ, ನಿನಗೆ ವಿಶ್ ಮಾಡಿ ಯಾದರೂ ಹೋಗು ಎಂದೆ. ಆದರೆ ಅದಕ್ಕವಳು, ನಾನು ವಿಶ್ ಮಾಡದೇ ಇದ್ದರೆ ಅವರ ಬರ್ತಡೇ ಏನೂ ಆಗುವುದಿಲ್ಲ, ನನಗೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಿದೆ, ಹೋಗಿ ಮಲಗ್ತೀನಿ ಅಂತ ಹೋಗಿಬಿಟ್ಟಳು ಎಂದಿದ್ದಳು ಅರ್ಥ. ಅವಳ ಮಾತು ಕೇಳಿ ಆರ್ಯನಿಗೆ ಬೇಸರವಾದರೂ ಅವಳಿಗೆ ಮಾತ್ರೆಗಳನ್ನು ಬೇರೆ ತೆಗೆದುಕೊಂಡಿದ್ದಾಳೆ, ಬಹುಶಃ ಅದಕ್ಕೆ ನಿದ್ದೆ ಬಂದಿರಬೇಕು, ಅವಳಿಗೂ ಈಗ ಅವಶ್ಯಕತೆ ಇದೆ ಎಂದು ಅವನಿಗವನೇ ಸಮಾಧಾನ ಮಾಡಿಕೊಂಡಿದ್ದ. ಅಷ್ಟರಲ್ಲಿ ಅರ್ಥ, ಅಣ್ಣ ಇನ್ನೂ ಎಷ್ಟೊತ್ತು ಹೀಗೆ ನಿಂತಿರುತ್ತೀಯಾ, ಬೇಗ ಬಂದು ಕೇಕ್ ಕಟ್ ಮಾಡು, ತುಂಬ ತಡವಾಗುತ್ತಿದೆ ಅವಸರಿಸಿದ್ದಳು ಅರ್ಥ. ಮನದಲ್ಲಿ ಬೇಸರವಿದ್ದರೂ ಮುಖದ ಮೇಲೆ ನಗು ತಂದುಕೊಂಡು ಬಂದು ಕೇಕ್ ಕಟ್ ಮಾಡಿದ್ದ. ಅವನು ಕೇಕ್ ಕಟ್ ಮಾಡುವಾಗ ಎಲ್ಲರೂ ಸುಮ್ಮನೆ ನಿಂತರೆ Aradhya happy birthday to you ಅಂತ ಬರ್ತ್ಡೇ ಸಾಂಗ್ ಆಡುತ್ತಾ ಬಂದಿದ್ದಳು. ಅವಳನ್ನು ಕಂಡು ಆಶ್ಚರ್ಯದಿಂದ ಕಣ್ಣರಳಿಸಿದವನಿಗೆ.
ತನ್ನೆರಡು ಉಬ್ಬೇರಿಸಿ ಏನೆಂಬಂತೆ ಕೇಳಿದಳು ಆರಾಧ್ಯ. ಅವಳ ಈ ರೀತಿ ಅವನಿಗೆ ನಿಜಕ್ಕೂ ಹೊಸದು. ಅರ್ಥ ಕಡೆ ತಿರುಗಿದವನು ಒಂದು ಹುರಿನೋಟ ಬಿಟ್ಟಿದ್ದನಷ್ಟೆ. ಸಾರಿ ಅಣ್ಣ, ಅದು ನಿನಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೀಗೆ ಮಾಡಿದ್ದು ಅಷ್ಟೆ. ಇನ್ಫ್ಯಾಕ್ಟ್ ಈ ಡೆಕೋರೇಷನ್ ಎಲ್ಲ ಆರಾಧ್ಯನೇ ಮಾಡಿದ್ದು ಎಂದಾಗ ಮತ್ತೊಮ್ಮೆ ಸುತ್ತಲೂ ನೋಡಿ ಕಣ್ತುಂಬಿಕೊಂಡ. ಮಾರ್ಬಲಸ್ ಎನ್ನುವ ಪದ ಅವನಿಗೆ ತಿಳಿಯದೆ ಬಂದಿತ್ತು. ಅವನ ಸಮೀಪ ಬಂದ ಆರಾಧ್ಯ ಹ್ಯಾಪಿ ಬರ್ತ್ಡೇ ಎಂದು ತನ್ನ ಸುಕೋಮಲ ಕಂಠದಲ್ಲಿ ನುಡಿದವಳು ಕೇಕ್ ತೆಗೆದುಕೊಂಡು ಅವನ ಮುಖಕ್ಕೆ ಬಳಿದು ಓಡಿಬಿಟ್ಟಳು. ಅಚಾನಕ್ ನಡೆದ ಘಟನೆಗೆ ಕೊಂಚ ಸಮಯ ಶಾಕ್ ಆದವನಂತೆ ನಿಂತರೂ ಮರುಕ್ಷಣವೇ ಚೇತರಿಸಿಕೊಂಡು ಅವಳನ್ನು ಹಿಡಿಯಲು ಹೊರಟಿದ್ದ. ಆರ್ಯ ಅವಳನ್ನು ಅಟ್ಟಿಸಿಕೊಂಡು ಹೋಗಿ ಹಿಡಿಯಲು ಪ್ರಯತ್ನಿಸುತ್ತಿದ್ದರೆ ಅವಳು ಕೈಗೆ ಸಿಗದೆ ಓಡಿ ಹೋಗುತ್ತಿದ್ದಳು. ಅವರಿಬ್ಬರ ಆಟ ನೋಡಿ ಎಲ್ಲರಿಗೂ ಆಶ್ಚರ್ಯದ ಜೊತೆಗೆ ಖುಷಿಯೂ ಆಗಿತ್ತು. ಅಂತೂ ಇಂತೂ ಆರ್ಯನ ಕೈಗೆ ಸಿಕ್ಕಿಬಿದ್ದಿದ್ದಳು ಆರಾಧ್ಯ. ಅವನು ಸಹ ಅವಳ ಮುಖಕ್ಕೆ ಕೇಕ್ ಬಳಿದು ನಕ್ಕಿದ್ದ. ಆರಾಧ್ಯ ಅದಕ್ಕೆ ಮುಖ ಊದಿಸಿಕೊಂಡವಳು ಮರುಕ್ಷಣವೇ ಜೋರಾಗಿ ನಕ್ಕು ಬಿಟ್ಟಿದ್ದಳು. ಅವಳು ಹೀಗೆ ನಕ್ಕು ವರ್ಷಗಳೇ ಕಳೆದಿದ್ದವು. ಮೊದಲ ಬಾರಿ ತನ್ನ ಹುಡುಗಿಯ ನಗುವಲ್ಲಿ ಕಳೆದು ಹೋಗಿದ್ದ ಆರ್ಯ ಅವಳನ್ನೇ ನೋಡುತ್ತಾ ನಿಂತು ಬಿಟ್ಟ. ನಗುತ್ತಿದ್ದವಳ ಗಮನ ಅವನ ಕಡೆಗೆ ಹೋಗಿದ್ದೆ ಸುಮ್ಮನೆ ನಿಂತು ಬಿಟ್ಟಳು. ಒಂದು ರೀತಿಯ ಸಂಕೋಚ ಆವರಿಸಿತ್ತು ಅವಳನ್ನು. ಅಷ್ಟರಲ್ಲಿ ಅರ್ಥ ಎಲ್ಲರನ್ನು ಬೀಚ್ಗೆ ಹೋಗೋಣ ಎಂದು ಕರೆದುಕೊಂಡು ಹೋಗಿದ್ದಳು. ಆ ಮಧ್ಯರಾತ್ರಿಯಲ್ಲಿ ಎಲ್ಲರೂ ಅಲೆಗಳೊಂದಿಗೆ ಆಟವಾಡುತ್ತಿದ್ದರೆ ಆರಾಧ್ಯ ಮಾತ್ರ ದೂರದಲ್ಲಿ ಒಂದು ಬಂಡೆ ಕಲ್ಲಿನ ಮೇಲೆ ಕುಳಿತು ಅವರು ಖುಷಿ ಪಡುವುದನ್ನು ಕಂಡು ಕಣ್ತುಂಬಿಸಿಕೊಳ್ಳುತ್ತಿದ್ದಳು. ಸ್ವಲ್ಪ ಸಮಯದಲ್ಲಿ ಅವಳ ಬಳಿ ಬಂದ ಆರ್ಯ, ಏ ಆರು, ಇಲ್ಲಿ ಒಬ್ಬಳೇ ಕುಳಿತು ಏನು ಮಾಡುತ್ತಿದ್ದೀಯಾ, ಬಾ ಅಲೆಗಳೊಂದಿಗೆ ಆಟವಾಡೋಣ ಎಂದು ತನ್ನ ಕೈ ಚಾಚಿದ. ಆದರೆ ಅವನಿಗೆ ಕೈ ನೀಡದ ಆರಾಧ್ಯ ಮತ್ತೆ ಸಮುದ್ರವನ್ನು ನೋಡುತ್ತಾ, ನನಗೆ ಅಲೆಗಳೊಂದಿಗೆ ಆಟವಾಡುವುದಕ್ಕಿಂತಲೂ ಹೀಗೆ ಕುಳಿತು ಅಲೆಗಳನ್ನು ನೋಡುವುದರಲ್ಲಿ ಖುಷಿ ಇದೆ. ನನಗೆ ಇದಕ್ಕಿಂತಲೂ ಮಳೆಯಲ್ಲಿ ನೆನೆಯುವುದು ಎಂದರೆ ತುಂಬ ಇಷ್ಟ ಎಂದಿದ್ದಳು. ಅವಳ ಪಕ್ಕ ಬಂದು ಕುಳಿತವನು ಗೊತ್ತು ಎಂದಿದ್ದ. ಅವನ ಮಾತಿಗೆ ಅವನ ಮುಖ ನೋಡಿದವಳ ಕಣ್ಣಲ್ಲಿ ಅದು ಇವರಿಗೆ ಹೇಗೆ ತಿಳಿಯಿತು ಎಂಬ ಪ್ರಶ್ನೆ ಮೂಡಿತು. ಅವಳ ಮನಸ್ಸನ್ನು ಅರಿತವನಂತೆ, ನಾನು ಇಷ್ಟಪಡುವ ಹುಡುಗಿಯ ಬಗ್ಗೆ ಇಷ್ಟು ತಿಳಿದುಕೊಳ್ಳದೆ ಹೇಗೆ? ನಿನಗೆ ಮಳೆ ಅಂದರೆ ಇಷ್ಟ ಅಂತ ಗೊತ್ತು, ಹಾಗೆ ಮಳೆಯಲ್ಲಿ ನೆನೆದರೆ ನಿನಗೆ ಜ್ವರ ಬರುತ್ತೆ ಅಂತ ಗೊತ್ತು ಎಂದಿದ್ದ. ಅವನ ಮಾತಿಗೆ ಮುಗುಳ್ನಕ್ಕವಳು ಮತ್ತೆ ಸಮುದ್ರ ನೋಡುತ್ತಾ, ನನಗೆ ಈ ಅಲೆಗಳನ್ನು ಕಂಡರೆ ಒಂಥರ ಭಯ ಎಂದವಳ ತನ್ನ ತೋಳಲ್ಲಿ ಎತ್ತಿಕೊಂಡಿದ್ದ ಆರ್ಯ. ತಕ್ಷಣಕ್ಕೆ ಗಾಬರಿಗೊಂಡವಳು, ಸರ್ ಏನು ಮಾಡ್ತಿದ್ದೀರಾ, ಪ್ಲೀಸ್ ನನ್ನ ಕೆಳಗಿಳಿಸಿ ಎಂದು ಅವಳು ಕೇಳುವ ಮುನ್ನವೇ ಅವರಿಬ್ಬರಿಗಾಗಲೇ ಅಲೆಗಳ ಹತ್ತಿರ ಬಂದಿದ್ದರು. ಅವಳನ್ನು ಸಮುದ್ರದ ಅಲೆಗಳ ಬಳಿ ಇಳಿಸಿದವನು ಮುಗುಳ್ನಕ್ಕರೆ ಆರಾಧ್ಯ ಮಾತ್ರ ಭಯದಿಂದ ನಿಂತಿದ್ದಳು. ಅವಳ ಹತ್ತಿರಕ್ಕೆ ಬರುತ್ತಿದ್ದ ಅಲೆಗಳ ಕಂಡು ಅವಳ ಎದೆ ಬಡಿತ ಜೋರಾಗಿತ್ತು. ಅದೇನೋ ಒಂದು ರೀತಿ ಭಯ ಅವಳಿಗೆ ಅಲೆಗಳನ್ನು ಕಂಡರೆ. ಅದೇ ಕಾರಣಕ್ಕೆ ಅವಳು ಅಲೆಗಳ ಬಳಿ ಆಡಲು ಬಂದಿರಲಿಲ್ಲ. ಅವಳ ಭಯ ಹೋಗಲಿ ಎಂದೇ ಆರ್ಯ ಅವಳನ್ನು ಅಲ್ಲಿಗೆ ತಂದಿಳಿಸಿದ್ದ. ಒಂದು ದೊಡ್ಡ ಅಲೆ ಇವರ ಸಮೀಪವೇ ಬರುವುದನ್ನು ನೋಡಿ ಕೂಡಲೇ ಆರ್ಯನ ಕೈಯನ್ನು ಗಟ್ಟಿಯಾಗಿ ಹಿಡಿದು ನಿಂತು ಬಿಟ್ಟಳು ಹುಡುಗಿ. ಅಲೆ ಹೋದ ಮೇಲೂ ಹಾಗೆ ಅವನ ತೋಳು ಹಿಡಿದು ಕಣ್ಮುಚ್ಚಿ ನಿಂತವಳನ್ನು ಕಂಡು, ಹೇ ಆರು, ಇಷ್ಟೊಂದು ಹೆದರಿಕೊಂಡರೆ ಹೇಗೆ, ಅಲ್ಲಿ ನೋಡು ಅಲೆಗಳೆಲ್ಲ ಆಗಲೇ ಹೊರಟು ಹೋಯಿತು ಎಂದಾಗ ಕಣ್ಣು ಬಿಟ್ಟಿದ್ದಳು.
ಅವನ ಮತ್ತೆ ಮಾತು ಮುಂದುವರಿಸುತ್ತಾ, ನೋಡಿದ್ಯಾ, ಏನೂ ಆಗಲ್ಲ, ನೀನು ಸುಮ್ಮನೆ ಹೆದರಿ ಅಲೆಗಳಲ್ಲಿ ಆಟವಾಡುವ ಮಜಾನ ಮಿಸ್ ಮಾಡಿಕೊಳ್ಳುತ್ತಿದ್ದೆ ಅಷ್ಟೆ ಎಂದು ಅವನು ಹೇಳುವಾಗಲೇ ಮತ್ತೊಂದು ಅಲೆ ಬರತೊಡಗಿತ್ತು. ಅವಳ ಕಡೆ ತಿರುಗಿದ್ದವನು, ಏನೂ ಆಗಲ್ಲ, ಭಯಪಡಬೇಡ, ನಿನ್ನೊಂದಿಗೆ ನಾನಿದ್ದೇನೆ ಎಂದು ಭರವಸೆ ತುಂಬಿದ್ದ. ಮೊದಮೊದಲು ಹೆದರಿಕೊಂಡರೂ ಕೊನೆಗೆ ಅವಳೇ ಅಲೆಗಳೊಂದಿಗೆ ಆಟವಾಡತೊಡಗಿದಳು. ಅವಳು ಅಲೆಗಳ ಜೊತೆ ಆಟವಾಡುತ್ತಾ ಸಂಭ್ರಮ ಪಡುತ್ತಿದ್ದರೆ ಇವನು ಅವಳನ್ನೇ ನೋಡುತ್ತಾ ಸಂಭ್ರಮಿಸಿದ. ತನ್ನ ಫೋನ್ ತೆಗೆದು ಅವಳಿಗೆ ತಿಳಿಯದಂತೆ ಅವಳೊಂದಷ್ಟು ಫೋಟೋಗಳನ್ನು ತೆಗೆದು ತನ್ನ ನೆನಪಿಗಾಗಿ ಉಳಿಸಿಕೊಂಡ. ಮುಂದೊಂದು ದಿನ ಅವಳನ್ನು ಅಗಲಿದಾಗ ಈ ಫೋಟೋಗಳೇ ಅವರಿಬ್ಬರ ಪ್ರೀತಿಯ ನೆನಪಾಗಿ ಅವನೊಂದಿಗೆ ಉಳಿಯಲಿದ್ದವು. ಮುಂದುವರಿಯುವುದು. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.